ನಮಸ್ಕಾರ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಕೃಷಿಕ ಕೇಶವ್, ಇದು ನನ್ನ ಶ್ರೀಹರಿವನ. ಸೊ ನೀವೆಲ್ಲರೂ ನಮ್ಮ ಈ ಶ್ರೀಹರಿವನದ ಶ್ರೀಹರಿವನದ ಸೀರೀಸ್ ನೋಡಿದ್ರ, ಹೊಸದಾಗಿ ತೋಟ ಮಾಡುವಂಥ ಒಂದು ಪ್ಲೇಲಿಸ್ಟು ತುಂಬಾ ಪಾಪ್ಯುಲರ್ ಆಗಿದೆ. ತುಂಬಾ ಧನ್ಯವಾದಗಳು. ತುಂಬ ಜನಕ್ಕೆ ಆ ಫುಲ್ ಪ್ಲೇಲಿಸ್ಟ್ ಇಷ್ಟ ಆಗಿದೆ. ಸೊ ನಿಮ್ಗೆಲ್ಲರಿಗೂ ಗೊತ್ತಿದೆ, ನಾನು ಲಾಸ್ಟ್ ಟೈಮು ತೋರಿಸಿದೆ ನಾನು ಹೇಗೆ ನನ್ನ ಜೀವಾಮೃತ ಗೋಕೃಪಾಮೃತ ಹೇಗೆ ಒತ್ಕೊಂಡೋಗಿ ಒತ್ಕೊಂಡೋಗಿ ಹಾಕ್ತಿದ್ದೆ ಅಂತ. ಸೊ ಇದೆಲ್ಲದಕ್ಕೂ ಒಂದು ಸೊಲ್ಯೂಷನ್ ಅಂದ್ಬಿಟ್ಟು ನಾನು ಒಂದಷ್ಟು ರಿಸರ್ಚ್ ಮಾಡಿ ಒಂದು ಪ್ರಾಡಕ್ಟ್ ಹುಡುಕಿದ್ದೀನಿ. ಓಕೆ, ಬಟ್ ಸ್ಯಾಡ್ ಪಾರ್ಟ್ ಏನಂದ್ರೆ ಆ ಪ್ರಾಡಕ್ಟ್ ಬಂದಿದ್ದು ಚೈನಾದು. ಸೊ ಇದು ನಿಜವಾಗ್ಲೂ ನಮ್ಮ ಇಂಡಿಯನ್ಸ್ಗೆ ತುಂಬಾ ತುಂಬಾ ಏನು ಹೇಳ್ತಾರೆ ಬೇಜಾರಾಗುವಂಥ ಒಂದು ಸಂಗತಿ. ಯಾವುದೇ ಒಂದು ಒಳ್ಳೆ ಪ್ರಾಡಕ್ಟು ಹುಡುಕಿ ನಮ್ಮ ದೇಶದ ಉಪಯೋಗಿಸೋಣ ಅಂದರೆ ಸಿಗ್ತಾ ಇಲ್ಲ. ಸೊ ಅದಕ್ಕೆ ನಾನಾ ಥರ ರೀಸನ್ ಇರುತ್ತೆ ಬಿಡಿ, ಆ ಟಾಪಿಕ್ ಬೆ ನೋಡಿ. ಈಗ ನಾನು ಬೆಳಗ್ಗೆ ಬರ್ತೀನಿ, ನಾನು ಯಾವಾಗಲೂ ಜೀವಾಮೃತ ಕೊಡೋದು ಇಲ್ಲ ಬೆಳಗ್ಗೆ ಇಲ್ಲ ಸಂಜೆ. ಆ ಟೈಮಲ್ಲಿ ನಮ್ಮ ಬೋರಲ್ಲಿ ಕರೆಂಟ್ ಇರೋದಿಲ್ಲ ನೋಡಿ. ಸೊ ಆಗ ನಾನು ಈ ವೆಂಚುರಿ ಮುಖಾಂತರ ಜೀವಾಮೃತ ಗೋಕೃಪಾಮೃತ ಕೊಡೋಕ್ಕಾಗ್ತಿಲ್ಲ. ಓಕೆ, ಇಲ್ಲ ಇವಾಗ ಮಧ್ಯಾಹ್ನ ಕರೆಂಟು, ಸೊ ನಾನು ಮಧ್ಯಾಹ್ನ ಕೊಡಬೇಕು. ಸೊ ಈ ಬಿಸಿಲಲ್ಲಿ ಓಕೆ ನಾನು ಕೊಟ್ಟರೆ ಅದಕ್ಕೆ ಪ್ರಯೋಜನ ಇಲ್ಲ. ಸೊ ನಾನು ಲಾಸ್ಟ್ ವೀಕು ಒಂದು ಕೊಟ್ಟಿದ್ದೀನಿ ಅದರಲ್ಲಿ. ಸೊ ಅದ್ರ ವೀಡಿಯೋನ ನೆಕ್ಸ್ಟ್ ನಾನು ನಿಮಗೆ ಸೇರಿಸ್ತೀನಿ. ಫಸ್ಟ್ ಆ ಪ್ರಾಡಕ್ಟ್ ಅಂದರೆ ಏನು ಎತ್ತ ಅಂತ ನಿಮಗೆ ತೋರಿಸ್ಬಿಡ್ತೀನಿ. ಒಂದು ನಿಮಿಷ ರೀ, ಪ್ರಾಡಕ್ಟ್ ತೊಗೊಂಬರ್ತೀನಿ. ನೋಡಿ, ಇದೇ ಒಂದು ಪ್ರಾಡಕ್ಟು. ಇದು ಬಂದ್ಬಿಟ್ಟು Portable Sprayer ಅಂತ. ಓಕೆ, ನಾನೇನು ಇದನ್ನೇನು ಪ್ರಮೋಟ್ ಮಾಡ್ತಿಲ್ಲ, ಇದು ಕೊಂಡಿರೋದಕ್ಕೆ ನನ್ನ ಹತ್ರ ಬಿಲ್ ಇದೆ, ನಿಮ್ಗೆ ಇಲ್ಲಿ ಪಕ್ಕದಲ್ಲಿ ಬಿಲ್ ಹಾಕ್ತೀನಿ. ಬಟ್ ಏನಂದರೆ ಒಳ್ಳೆ ಪ್ರಾಡಕ್ಟು, ಒಂದು ಜೆನ್ಯೂನ್ ಸೋರ್ಸಿಂದ ತೊಗೊಂಡೆ. ಸೊ ಅದರಿಂದಾಗಿ ಎಲ್ಲ ನಿಮ್ಮಂಥ ರೈತರಿಗೆ ಹೆಲ್ಪ್ ಆಗಲಿ ಅಂತ ಅಷ್ಟೇ ಒಂದು ರೀಸನ್ಗೆ ಮಾಡ್ತಾ ಇರೋದು. ಸೊ ಇದು ನಾನು ಸುಮಾರು ನಾಲ್ಕು ಸಾವಿರದ ನಾಲ್ಕು ಸಾವಿರ ರೂಪಾಯಿಗೆ ತೊಗೊಂಡೆ. ಎಲ್ಲ ಡಿಸ್ಕೌಂಟ್ ಎಲ್ಲ ಮಾತಾಡಿ ಅವ್ರು ನಾಲ್ಕು ಸಾವಿರದ ಐನೂರು ನಾಲ್ಕು ಸಾವಿರದ ಆರುನೂರಕ್ಕೆ ಮಾರ್ತಾರೆ, ನೀವು ಮಾತಾಡಿದ್ರೆ ನಾಲ್ಕು ಸಾವಿರಕ್ಕೆ ಕೊಡ್ತಾರೆ. ಇದು ವೆರಿ ಈಸಿ. ಇದೇನು ಮಾಡುತ್ತೆ ಅಂದರೆ, ನೀವು ನೋಡಿ ಇಂಥ ಟೈಮಲ್ಲಿ ಕೊಡಬೇಕು ಅಂದರೆ ಸೋಲಾರ್ ಎನರ್ಜಿ ಬೇಕು. ಸೊ ನಾವು ಈ ಬಿಸಿಲಲ್ಲಿ ಯಾವುದೇ ರೀತಿಯಾದಂಥ ಜೀವಾಣುಗಳನ್ನ ನಮ್ಮ ಭೂಮಿಗೆ ಕೊಡೋದಿಲ್ಲ, ಕೊಟ್ಟರೆ ವೇಸ್ಟ್ ಅದು. ಓಕೆ, ನೀವು ಸೋಲಾರ್ ಎನರ್ಜಿ ಮೇಲೆ ಮಾಡಿದ್ರೆ. ಇನ್ನು ಕರೆಂಟ್ಗೆ ನಾವು ಕಾಯೋಕ್ಕಾಗಲ್ಲ, ಯಾಕಂದ್ರೆ ನಾನು ಕೆಲ್ಸಕ್ಕೆ ಹೋಗೋನು ಬೆಳಗ್ಗೆ ಕೊಡ್ತೀನಿ, ಇಲ್ಲಾಂದರೆ ಸಂಜೆ ಕೊಡ್ತೀನಿ. ನಾನು ಆ ಟೈಮಲ್ಲೇ ಕೊಡಬೇಕು, ಆ ಟೈಮಲ್ಲಿ ನಮ್ಮಲ್ಲಿ ಕರೆಂಟ್ ಇರಲ್ಲ. ಸೊ ಇದಕ್ಕೆಲ್ಲ ಒಂದು ಸೊಲ್ಯೂಷನ್ ಅಂದ್ಬಿಟ್ಟು ಇದನ್ನು ಹುಡುಕ್ದೆ. ಇದು ಬಂದ್ಬಿಟ್ಟು ಬ್ಯಾಟ್ರಿ ಆಪ್ರೇಟೆಡು. ನೋಡಿ, ಇದರಲ್ಲಿ ಒಂದು ಚಾರ್ಜರ್ ಕೊಟ್ಟಿರ್ತಾರೆ ಈ ಥರ. ಮತ್ತು ನೋಡಿ ಈ ಥರ ಸಿಂಪಲ್ ಈ ಥರ ಒಂದು ಡಿವೈಸ್ ಇದೆ, ಮತ್ತು ಇದಕ್ಕೊಂದು ಪೈಪ್ ಇದೆ. ಅದೆಲ್ಲ ನಾನು ಕನೆಕ್ಟ್ ಮಾಡಿ ನಿಮ್ಗೆ ಈಗ ಮುಂದಕ್ಕೆ ತೋರಿಸ್ತೀನಿ. ಇದನ್ನು ತೆಗೆದು ನೀವು ನಿಮ್ಮ ಜೀವಾಮೃತ ಇಲ್ಲಿ ಗೋಕೃಪಾಮೃತ ಟ್ಯಾಂಕ್ ಒಳಗಡೆ ಹಾಕ್ಬಿಟ್ರೆ ನೋಡಿ, ಇಲ್ಲಿ ಎರಡು ಸ್ವಿಚ್ ಇದೆ. ಇದನ್ನು ವಾಟರ್ ಪ್ರೂಫ್ಗೆ ಅಂತ ಮುಚ್ಚಿಟ್ಟಿದ್ದಾರೆ. ಇದನ್ನು ಇದರಲ್ಲಿ ಎರಡು ಪಂಪ್ ಇದೆ ನೋಡಿ, pump number one, pump number two, ಎರಡು ಪಂಪ್ ಇದೆ. ಒಂದು ಬ್ಯಾಟ್ರಿ ಇದೆ, ನಿಮ್ಗೆ ಇಲ್ಲಿ ಕಾಣುತ್ತೆ.
ಒಂದು ಸೀಲ್ಡ್ ಲೆಡ್ ಆ್ಯಸಿಡ್ ಅಂತ ಒಂದು ಬ್ಯಾಟ್ರಿ ಇದೆ ಒಳಗಡೆ. ಸೊ ಇಷ್ಟೇ, ಇದರಲ್ಲಿ ಏನಂತ ರಾಕೆಟ್ ಸೈನ್ಸ್ ಇಲ್ಲ. ಬಟ್ ಇದನ್ನು ನಮ್ಮ ದೇಶದಲ್ಲೇ ಯಾರಾದರೂ ಮಾಡ್ಬೋದು, ಗೊತ್ತಿಲ್ಲ. ಯಾರಾದರೂ ನೋಡ್ತಾ ಇರೋರು ಈ ವಿಡಿಯೋ ಮಾಡಿದ್ರೆ ನಮಗೂ ನಮ್ಮ ದೇಶದ ಅಂತ ಹೆಮ್ಮೆಯಿಂದ ಯೂಸ್ ಮಾಡೋದಕ್ಕೆ ಖುಷಿ ಆಗುತ್ತೆ. ಸೊ ವೆರಿ ಸಿಂಪಲು. ಇದಕ್ಕೆ ನಿಮ್ದೊಂದು ಔಟ್ಪುಟ್ ಪೈಪ್ ಕನೆಕ್ಟ್ ಮಾಡಬೇಕು. ಓಕೆ, ಕನೆಕ್ಟ್ ಮಾಡಿಬಿಟ್ಟು ಜಸ್ಟ್ ಇದನ್ನು ನೀವು ಬಿಟ್ಬಿಟ್ಟು ಆನ್ ಮಾಡಿದ್ರೆ, ಮನೇಲಿ ನೀವು ಚಾರ್ಜ್ ಮಾಡಿದ್ರೆ ಇದು ಸುಮಾರು ಚಾರ್ಜ್ ಆಗೋದಕ್ಕೆ ನಾನು ನೋಡಿರೋ ಪ್ರಕಾರ ಆರರಿಂದ ಏಳು ಅವರ್ ತೊಗೊಳುತ್ತೆ. ಬಟ್ ಒನ್ಸ್ ನೀವು ಇದು ಆನ್ ಮಾಡಿದ್ರೆ ಮೂರು ಅವರ್ ಓಡುತ್ತೆ ಸರ್. ರಿಯಲಿ ಅದೇ ಮಿರಾಕಲ್ ಇದು. ಮೂರು ಅವರ್ ಓಡುತ್ತೆ. ಸೊ ನನ್ನ ಜಮೀನಿಗೆ ಅರೌಂಡ್ ನಂದು ಮೂವತ್ತು ಕುಂಟೆ ಇದೆ. ಸೊ ಇಷ್ಟಕ್ಕೂ ಆರಾಮಾಗಿ ಕೊಡ್ತೀನಿ ನಾನು. ಸೊ ನಾನು ಇನ್ನೊಂದು ಏನು ಮಾಡ್ಕೊಳ್ಳೋಣ ಅಂತ ಇದ್ದೀನಿ ಅಂದರೆ, ಈಗ ಇಲ್ಲಿದೆ ನಂದೊಂದು ಜೀವಾಮೃತದ ಘಟಕ, ಇಲ್ಲ ಗೋಕೃಪಾಮೃತದ ಘಟಕ. ನೀವೆಲ್ಲರೂ ನನ್ನ ಜಮೀನಲ್ಲಿ ಇರೋ ಒಂದು ಆಲದ ಮರ ನೋಡಿದ್ರೆ ಅಲ್ಲಿ ಮೇಲೆ. ಓಕೆ, ಸೊ ಆಲದ ಮರದ ಹತ್ರ ಇನ್ನೊಂದು ಚಿಕ್ಕದೊಂದು ಘಟಕ ಮಾಡ್ಕೊಳ್ಳೋಣ ಅಂತ ಇದೆ ಪ್ಲ್ಯಾನು. ಓಕೆ, ಈಗ ಇಲ್ಲಿಂದ ನಾನು ಸುಮಾರು ನನ್ನ ಮೂರನೇ ಫ್ಲೋರ್ ಅಂತ ಹೇಳ್ತೀನಿ ನಾನು. ಸೊ ಅಲ್ಲಿವರೆಗೂ ಹೋಗುತ್ತೆ ಪೈಪ್ಲೈನು. ಯಾಕಂದರೆ ಇದ್ರ ಜೊತೆಗೆ ನಾನು ಅಡಿಷ್ನಲ್ ಆದಂಥ ಒಂದು ಐವತ್ತು ಮೀಟ್ರದ್ದು ಪೈಪ್ ತೊಗೊಂಡಿದ್ದೀನಿ. ಸೊ ಐವತ್ತು ಮೀಟ್ರ್ ಪೈಪ್ ಅಂದರೆ ಹತ್ತತ್ರ ಮೂರು ಕಾಲು ಫೀಟು ಇಂಟು ಐವತ್ತು ಮೀಟ್ರು, ನೀವೇ ಲೆಕ್ಕ ಹಾಕೊಳ್ಳಿ, ಆ ಥರ ನೂರ ಎಂಬತ್ತು ಅಡಿ. ಪ್ಲಸ್ ಇದ್ರ ಜೊತೆ ನಿಮಗೆ ಹತ್ತು ಮೀಟ್ರ್ ಪೈಪ್ ಕೊಡ್ತಾರೆ, ಅಂದರೆ ಮೂವತ್ತಡಿ, ಹತ್ತತ್ರ ಇನ್ನೂರ ಹತ್ತು ಫೀಟು ಹೋಗುತ್ತೆ ದೂರ. ಸೊ ನನ್ನ ಜಮೀನು ಈ ಎಂಡಿಂದ ಆ ಎಂಡಿಗೆ three hundred and sixty eight feet ಇದೆ. ಆ ಥರ ನನಗೆ ಮುಕ್ಕಾಲು ಜಮೀನವರೆಗೂ ಹೋಗುತ್ತೆ ಈ ಪೈಪು ಆರಾಮಾಗಿ. ನಾನು ಈಗ ಆಲ್ರೆಡಿ ಒಂದು ಹಾಕಿದ್ದೀನಿ, ಅದ್ರ ವೀಡಿಯೋ ತೆಗೆದು ಇಟ್ಕೊಂಡಿದ್ದೀನಿ, ನಿಮ್ಗೆ ನೆಕ್ಸ್ಟ್ ಇದ್ರ ಜೊತೆ ಪ್ಲೇ ಮಾಡ್ತೀನಿ ಅದು ಹೇಗಿದೆ ಅಂತ. ಸೊ ವೆರಿ ಈಸಿಯಾಗಿ ಕೊಡ್ಬೋದು. ಈಗ ಬನ್ನಿ ಆ ವಿಡಿಯೋ ನೋಡೋಣ ಯಾವ ಥರ ಕೊಟ್ಟಿದ್ದೀನಿ ಅಂತ ನಿಮಗೆಲ್ಲರಿಗೂ ಗೊತ್ತಾಗುತ್ತೆ. ನೋಡಿ, ನಿಮ್ಗೆ ಇಲ್ಲೊಂದು ಪೈಪ್ಲೈನ್ ಕಾಣ್ತಾ ಇದೆ ಅನ್ಸುತ್ತೆ. ಈ ಪೈಪ್ಲೈನು ನನ್ನ ತೋಟದ ಆ ಕಡೆ ತಿರುಗಿಸಿ. ಸೊ ನನ್ನ ತೋಟದ್ದು ಅಲ್ಲಿದೆ ನೋಡಿ, ನನ್ನ ಗೋಕೃಪಾಮೃತ ಇಲ್ಲ ವೇಸ್ಟ್ ಡಿಕಂಪೋಸರ್ ನನ್ನ ಇಟ್ಟಿರುವಂಥ ಜಾಗ. ಸೊ ಅಲ್ಲಿಂದ ಒಂದು ಪೈಪ್ಲೈನ್ ಮಾಡಿಕೊಂಡು ನೋಡಿ ಇಲ್ಲಿವರೆಗೂ ತಂದಿದ್ದೀನಿ. ಓಕೆ, ಸೊ ಇದು ಬಂದ್ಬಿಟ್ಟು ಫ್ಲೆಕ್ಸಿಬಲ್ ಪೈಪು, ನಾವು ಎಲ್ಲಿಗೆ ಬೇಕಾದ್ರೂ ತೊಗೊಂಡು ಹೋಗ್ಬೋದು. ನೋಡಿ ಇದು ಯಾವ ಥರ ಹೋಗುತ್ತೆ ಅಂದರೆ ಸೇಮ್ ಅಲ್ಲಿರೋ ಗೋಕೃಪಾಮೃತನೇ ನಾನು ನೋಡಿ ಈ ಥರ ಸ್ಪ್ರೇ ಆದರೂ ಕೊಡ್ಬೋದು ಗಿಡಕ್ಕೆ ನಾನು, ಮತ್ತು ಇಲ್ಲ ಇಲ್ಲ ಹಂಗೆ ಡ್ರಂಚಿಂಗ್ ಭೂಮಿಗೆ ಕೂಡ ಕೊಡ್ಬೋದು. ನೋಡಿ ಈ ಥರ ಸ್ಪ್ರೇ, ಮತ್ತು ಇದು ಹೀಗೆ ಸ್ಪ್ರೇ ಸ್ಪ್ರೇ ಕೊಡ್ತೀನಿ, ಇಲ್ಲ ಡ್ರಂಚಿಂಗ್ ಕೊಡ್ತೀನಿ. ಡ್ರಂಚಿಂಗ್ನ ನಾನು ಈ ಥರ ಸ್ಪ್ರೇಯಲ್ಲಾದರೂ ಕೊಡ್ಬೋದು, ಇಲ್ಲ ಹಿಂಗೆ ಮಾಡಿದ್ರೆ ನೋಡಿ ನಿಮ್ಮ ಟ್ಯಾಪಲ್ಲಿ ಹೋಗುತ್ತಲ್ಲ, ಸೊ ಆ ಥರ ಹೋಗುತ್ತೆ. ಸೊ ಹಿಂಗೆ ಮಾಡಿ ಸ್ಪ್ರೇ.
ಮತ್ತು ಡ್ರಂಚಿಂಗ್. ಮತ್ತು ಇದು ಆಫ್ ಮಾಡಿಬಿಟ್ರೆ ಅಲ್ಲಿ ಮೋಟ್ರ್ ಸ್ಟಾಪ್ ಆಗಿಬಿಡುತ್ತೆ. ಸೊ ಇದೊಂದು ತುಂಬಾ ಈಸಿ ಆದ ಸಾಧನ ಇದು. ಸೊ ಇನ್ನೊಂದು ಏನಂದರೆ ಒಂದು ಸ್ಯಾಡ್ ಪಾರ್ಟು, ಇದು ಕೂಡ ಚೈನಾದು. ಸೊ ಇದಕ್ಕೆ ಯಾವುದೇ ರೀತಿಯಾದಂಥ ವ್ಯಾರಂಟಿ ಗ್ಯಾರಂಟಿ ಬರೋದಿಲ್ಲ. ಸೊ ಎಷ್ಟು ದಿನ ಓಡುತ್ತೆ ಅಷ್ಟು ದಿವಸದವರೆಗೂ ಓಡ್ಬೋದು. ಬನ್ನಿ. ಸೊ ಇದರಲ್ಲಿ ಒಂದು ಬ್ಯಾಟ್ರಿ ಬರುತ್ತೆ ಕೆಳಗಡೆ, ಇದು ಚಾರ್ಜಿಂಗಿಂದ ಓಡುತ್ತೆ. ಸೊ ಇದರಲ್ಲಿ ಎರಡು ಮೋಟರ್ ಇದೆ ನೋಡಿ, ಇದೊಂದು ಮೋಟರ್, ಇದೊಂದು ಮೋಟರ್, ಎರಡು ಮೋಟರ್ ಇದೆ. ಈಗ ಆಫ್ ಮಾಡಿದ್ರೆ ಈಗ ಎರಡು ಮೋಟ್ರೂ ಆನ್ ಆಗಿದೆ, ಸಾರಿ, ಈಗ ಇದು ಆಫು. ಮತ್ತು ಇಲ್ಲಿ ನಿಮಗೆ ಒಂದು ಬ್ಯಾಟ್ರಿ ಇಂಡಿಕೇಷನ್ ಬರುತ್ತೆ ನೋಡಿ. ಈಗ ನಿಮ್ಮ ಬ್ಯಾಟ್ರಿ ಚಾರ್ಜಿಂಗು ನ್ಯೂಟ್ರಲಲ್ಲಿದೆ, ಲೋ ಇಲ್ಲ ಹೈ ಇಲ್ಲ ಅಂತ. ಸೊ ಈಗ ನೋಡಿ ಅಲ್ಲಿ ಅವ್ರು ಆನ್ ಮಾಡಿಸ್ತೀನಿ, ಒಂದು ನಿಮಿಷ ಅಲ್ಲಿ ಆನ್ ಮಾಡಿ ನೋಡಿ. ಅಲ್ಲಿ ಪ್ರೆಸ್ ಮಾಡಿದ್ರೆ ಅಷ್ಟೇ ಇಲ್ಲಿ ಆನ್ ಆಗೋದು. ಆಫ್ ಮಾಡಮ್ಮ ನೋಡಿ, ಅಲ್ಲಿ ಲಿವರ್ ಬಿಟ್ಟರೆ ಆಫು, ಆನ್ ಮಾಡು ನೋಡಿ, ಈಗ ಆನ್ ಆಯಿತು. ಆಫ್ ಮಾಡು ನೋಡಿ, ಈಗ ಆಫ್ ಆಯಿತು. ನಿಮಗೆ ಬ್ಯಾಟ್ರಿ ಖರ್ಚೇ ಆಗಲ್ಲ. ಸೊ ನೀವಲ್ಲಿ ಆನ್ ಮಾಡಿದ್ರೆ ಅಷ್ಟೇ ಇಲ್ಲಿಂದ ಬ್ಯಾಟ್ರಿ ತೊಗೊಂಡೋಗೋದು. ಸೊ ಅದರಿಂದ ಸೊ ನಿಮಗೆ ಇದು ಒಂದು ಚಾರ್ಜ್ಗೆ ಮಿನಿಮಮ್ ಅಂದರೂ ನಾಲ್ಕು ತಾಸುವರೆಗೂ ಓಡುತ್ತೆ. ಸಾರಿ, ಮಿನಿಮಮ್ ಅಂದರೂ ಮೂರು ತಾಸು ಓಡುತ್ತೆ, ಮ್ಯಾಕ್ಸಿಮಮ್ ಅಂದರೆ ನಾಲ್ಕು ತಾಸು ಓಡುತ್ತೆ. ನಿಮ್ಗೆಲ್ಲರಿಗೂ ಈ ಪಂಪ್ ಇಷ್ಟ ಆಯಿತು ಅಂತ ಭಾವಿಸ್ತೀನಿ ನನ್ನ ರೈತ ಮಿತ್ರ. ಸೊ ನಂತರ ಕೆಲ್ಸಕ್ಕೆ ಹೋಗೋನ್ಗೆ ನಿಜವಾಗ್ಲೂ ಇದೊಂದು ವರದಾನ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಈಸಿಯಾಗಿ ಈ ಈ ಥರ ಯಾವಾಗಲೂ ಪದೇ ಪದೇ ಓಡಾಡೋಕ್ಕೂ ಆಗಲ್ಲ. ಸೊ ಅದಕ್ಕೆ ಆದಷ್ಟು ಒಂದಷ್ಟು ಸಿಂಪ್ಲಿಫೈ ಮಾಡ್ಕೊಬೇಕು ಅಂದ್ಬಿಟ್ಟು ಈ ಥರ ಪ್ರಾಡಕ್ಟ್ನ ತೊಗೊಂಡಿದ್ದೀನಿ. ಸೊ ಇದು ಎಲ್ಲಿ ತೊಗೊಂಡೆ ಅಂತ ಎಲ್ಲ ಡೀಟೇಲ್ಸ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ಮತ್ತು ಅವ್ರ ನಂಬರು ಇಲ್ಲಿ ಕೆಳಗಡೆ ನಾನು ನಿಮಗೆ ಡಿಸ್ಪ್ಲೇ ಮಾಡ್ತೀನಿ. ಸೊ ನೀವು ಇವ್ರ ಹತ್ರ ಕೊಂಡ್ಕೊಬೋದು, ನೀವು ಇವ್ರ ಹತ್ರ ಕೊಂಡ್ಕೊಬೋದು. ಬಟ್ ಇದಕ್ಕೆ ಯಾವುದೇ ರೀತಿಯಾದಂಥ ವ್ಯಾರಂಟಿ ಗ್ಯಾರಂಟಿ ಇಲ್ಲ, ಅವರು ನನಗೆ ಹೇಳಿದ್ದು. ಸೊ ನನಗೆ ಇಲ್ಲಿವರೆಗೂ ಯಾವುದೇ ರೀತಿಯಾದಂಥ ಸಮಸ್ಯೆ ಬಂದಿಲ್ಲ. ಒಂದು ನಾಲ್ಕರಿಂದ ಐದು ಬಾರಿ ನಾನು ಇದನ್ನು ಯೂಸ್ ಮಾಡಿದ್ದೀನಿ ಇಲ್ಲಿವರೆಗೂ. ಸೊ ತುಂಬ ಚೆನ್ನಾಗಿದೆ ರಿಸಲ್ಟ್. ಸೊ ಯಾಕೆ ನಿಮ್ಗಳ ಜೊತೆ ಎಲ್ಲ ಹಂಚ್ಕೊಬಾರ್ದು ಅಂತ ಅನಿಸ್ತು. ನಿಮ್ಗಳಿಗೆಲ್ಲ ಇಷ್ಟ ಆದರೆ ಮಾತ್ರ ದಯವಿಟ್ಟು ಇದನ್ನು ತೊಗೊಳ್ಳಿ, ನನ್ನ ಕಡೆಯಿಂದ ಯಾವುದೂ ಫೋರ್ಸ್ ಇಲ್ಲ. ಓಕೆ, ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಂದು ಇದೇ ಥರ ರೈತರಿಗೆ ಎಷ್ಟು ಸಿಂಪ್ಲಿಫೈ ಆಗುವಂಥ ಒಂದಷ್ಟು ಪ್ರಾಡಕ್ಟ್ಸ್ಗಳನ್ನ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನಲಿಂದ ಹೃದಯಪೂರ್ವಕ ವಂದನೆಗಳು, ಧನ್ಯವಾದಗಳು, ಶುಭ ದಿನ.